We would particularly caution against any double standards on the matter.
ಸ್ನೇಹಿತರೆ, ರಷ್ಯಾದೊಂದಿಗೆ ವ್ಯವಹಾರವನ್ನು ಮಾಡಿದರೆ ಚೆನ್ನಾಗಿರಲ್ಲ ಹೀಗಂತ ಬ್ರೆಜಿಲ್, ಚೀನಾ ಮತ್ತು ಭಾರತಕ್ಕೆ ನ್ಯಾಟೋ ಒಂದು ಎಚ್ಚರಿಕೆಯನ್ನು ಕೊಟ್ಟಿದೆ. ಹೌದು, ರಷ್ಯಾದೊಂದಿಗೆ ನೀವು ವ್ಯಾಪಾರ ವಹಿವಾಟನ್ನು ಮುಂದುವರೆಸಿದ್ರೆ, ಅವರ ಜೊತೆಗೆ ವ್ಯಾಪಾರ ರೀತಿಯ ಸಂಬಂಧಗಳನ್ನು ಇಟ್ಕೊಂಡ್ರೆ ನಿಮಗೆ ನಾವು ತೀವ್ರವಾದ ಅತ್ಯಂತ ದೊಡ್ಡ ಒಂದು ಆರ್ಥಿಕ ದಂಡವನ್ನು, ಫೈನನ್ನು ಹಾಕಬೇಕಾಗತ್ತೆ, ಅದನ್ನು ನೀವು ಎದುರಿಸಲಿಕ್ಕೆ ರೆಡಿಯಾಗಿರಿ ಹೀಗಂತ ಆಗಲೇ ಹೇಳಿದಂತೆ ಬ್ರೆಜಿಲ್, ಚೀನಾ ಮತ್ತು ಭಾರತಕ್ಕೆ ನ್ಯಾಟೋ ಪ್ರಧಾನ ಕಾರ್ಯದರ್ಶಿ ಮಾರ್ಕ್ ರುಟ್ಟೆ ಅವರು ಒಂದು ಸ್ಪಷ್ಟ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಒಂದು ಖಡಕ್ಕಾದ ವಾರ್ನಿಂಗ್ ಅಂತಲೇ ಹೇಳಬಹುದು. ಸ್ನೇಹಿತರೆ, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಯುಕ್ರೇನ್ಗೆ ಹೊಸ ಮಿಲಿಟರಿ ಬೆಂಬಲವನ್ನು ಘೋಷಿಸಿದ್ದಾರೆ. ಸ್ನೇಹಿತರೆ, ನಿಮಗೆ ಗೊತ್ತಿರಬಹುದು ಡೊನಾಲ್ಡ್ ಟ್ರಂಪ್ ಯುಕ್ರೇನ್ಗೆ ಯಾಕೆ ಸಹಾಯವನ್ನು ಮಾಡ್ತಾ ಇದ್ದಾರೆ ಅಂತ ಅಂದರೆ, ರಷ್ಯಾವನ್ನು ಕಂಡ್ರೆ ಅಮೆರಿಕಕ್ಕೆ ಆಗಲ್ಲ. ರಷ್ಯಾವನ್ನು ಕಂಡ್ರೆ ಹಾಗೆ ಅದರ ಹೆಸರನ್ನು ಕೇಳಿದ ತಕ್ಷಣ ಟ್ರಂಪ್ ಒಂದು ರೀತಿಯಲ್ಲಿ ಕೋಪಗೊಳ್ತಾರೆ, ಅಷ್ಟು ದ್ವೇಷಿಸ್ತಾರೆ ರಷ್ಯಾವನ್ನ. ಇಂತಹ ಸಂದರ್ಭದಲ್ಲಿ ರಷ್ಯಾ ವಿರುದ್ಧ ನಿಂತಿರುವಂತಹ ಯುಕ್ರೇನ್ಗೆ ತನ್ನ ಬೆಂಬಲವನ್ನ ಅಮೆರಿಕ ಘೋಷಿಸಿದೆ. ಅದಕ್ಕೇನೆಲ್ಲ ಸಹಾಯ ಬೇಕು ಎಲ್ಲವನ್ನ ಮಾಡ್ತಾ ಇದೆ. ರಷ್ಯಾದ ವಿರುದ್ಧ ಯುಕ್ರೇನನ್ನ ಮತ್ತೆ ಮತ್ತೆ ಎತ್ತಿ ಕಟ್ತಾ ಇದೆ. ಇದೀಗ ಯುಕ್ರೇನ್ಗೆ ಹೊಸ ಮಿಲಿಟರಿ ಬೆಂಬಲವನ್ನ ರಷ್ಯಾ ಘೋಷಿಸಿದೆ. ಹಾಗೆ ಅದರ ಅಂದ್ರೆ ರಷ್ಯಾದ ವ್ಯಾಪಾರ ಪಾಲುದಾರರ ಮೇಲೆ ಯಾರೆಲ್ಲ ಅದರ ಜೊತೆಗೆ ಟ್ರೇಡ್ ಪಾರ್ಟ್ನರ್ಶಿಪ್ ಅನ್ನ ಹೊಂದಿದಾರಲ್ವಾ, ಅವರ ಮೇಲೆ ವ್ಯಾಪಕ ರೀತಿಯಲ್ಲಿ ಟ್ಯಾರಿಫ್ ಅನ್ನ ನಾವು ವಿಧಿಸೋದಾಗಿ ಅಮೆರಿಕ ಬೆದರಿಕೆಯನ್ನು ಹಾಕಿದೆ. ಈ ಒಂದು ಬೆದರಿಕೆಯನ್ನು ಹಾಕಿದಂತಹ ಒಂದು ದಿನದ ನಂತರ ಮಾರ್ಕ್ ರುಟ್ಟೆ ಅವರಿಂದ ಈ ಒಂದು ಹೇಳಿಕೆ ಬಂದಿರುವಂಥದ್ದು. ಸ್ನೇಹಿತರೆ, ಚೀನಾ, ಭಾರತ, ಬ್ರೆಜಿಲ್ ಮತ್ತು ಇತರ ದೇಶಗಳು ರಷ್ಯಾದಿಂದ ಕಡಿಮೆ ಬೆಲೆಗೆ ತೈಲ ಮತ್ತು ಅನಿಲವನ್ನು ಖರೀದಿಸ್ತಾ ಇದೆ. ಭಾರತ ಆಗಿರಬಹುದು, ಚೀನಾ ಆಗಿರಬಹುದು, ಬ್ರೆಜಿಲ್ ಅಥವಾ ಬೇರೆ ಯಾವ ದೇಶವೇ ಆಗಿರಬಹುದು, ನಮಗೆ ಎಲ್ಲಿಂದ ಕಡಿಮೆ ಬೆಲೆಗೆ ತೈಲ ಸಿಗುತ್ತೆ ಅಥವಾ ನಮಗೆ ಎಲ್ಲಿಂದ ಕಡಿಮೆ ಬೆಲೆಯ ವಸ್ತುಗಳನ್ನು ಸಿಗುತ್ತೋ ಅಲ್ಲಿಂದ ಇಂಪೋರ್ಟನ್ನು ಮಾಡಲಿಕ್ಕೆ ನಮ್ಮ ದೇಶವು ಬಯಸುತ್ತೆ. ಅದೇ ರೀತಿ ಭಾರತ ಕೂಡ ಹಾಗೆ ರಷ್ಯಾ ಹಾಗೆ ಭಾರತದ ಮಧ್ಯೆ ಒಳ್ಳೆಯ ಸಂಬಂಧ ಇದೆ, ಒಂದು ರೀತಿಯಲ್ಲಿ ಆಪ್ತ ಮಿತ್ರ ಅಂತಲೇ ಹೇಳಬಹುದು. ಹಾಗಾಗಿ ಭಾರತ ರಷ್ಯಾದಿಂದ ಅಗ್ಗದ ಬೆಲೆಯಲ್ಲಿ ತೈಲ ಮತ್ತು ಅನಿಲವನ್ನು ಖರೀದಿಸ್ತಾ ಇದೆ. ಇಷ್ಟೇ ಅಲ್ಲದೆ ಡಿಫೆನ್ಸ್ ಸೆಕ್ಟರಲ್ಲೂ ಕೂಡ ಭಾರತ ರಷ್ಯಾ ಉತ್ತಮ ಸಂಬಂಧವನ್ನು ಹೊಂದಿದೆ. ಆದರೆ ಅಮೆರಿಕದ ಪ್ರಕಾರ ಈ ದೇಶಗಳು ರಷ್ಯಾ ಹಾಗೆ ಯುಕ್ರೇನ್ ಯುದ್ಧದ ಪರಿಸ್ಥಿತಿಯನ್ನು ಲಾಭ ಪಡ್ಕೊಳ್ತಾ ಇದೆ. ಅಂದರೆ ರಷ್ಯಾ ಯುಕ್ರೇನ್ ಯುದ್ಧದ ಒಂದು ಲಾಭವನ್ನು ಈ ದೇಶಗಳು ಪಡೆದುಕೊಳ್ತಾ ಇವೆ. ರಷ್ಯಾಕ್ಕೆ ಸಹಾಯ ಮಾಡುವಂತಹ ದೇಶಗಳ ಮೇಲೆ, ಯಾವೆಲ್ಲ ದೇಶ ರಷ್ಯಾಗೆ ಸಹಾಯ ಮಾಡುತ್ತೋ ಆ ದೇಶದ ಮೇಲೆ ನಾವು ಶೇಕಡ ಐನೂರರಷ್ಟು ಟ್ಯಾರಿಫನ್ನು ವಿಧಿಸಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ರಷ್ಯಾ ಯುಕ್ರೇನ್ ಯುದ್ಧವನ್ನು ಕೊನೆಗೊಳಿಸಲಿಕ್ಕೆ ಕೊನೆಯ ಅವಕಾಶ ಅಂತ ಅಂದರೆ ಚೀನಾ, ಭಾರತ ಮತ್ತು ಬ್ರೆಜಿಲ್ನಂತಹ ದೇಶಗಳ ಮೇಲೆ ಸುಂಕವನ್ನು ವಿಧಿಸೋದು, ಟ್ಯಾರಿಫನ್ನು ಹಾಕೋದು. ವಿಪರೀತ ಟ್ಯಾರಿಫನ್ನು ಹಾಕಿದ್ರೆ ಅವರು ರಷ್ಯಾ ಹಾಗೆ ಯುಕ್ರೇನ್ ಯುದ್ಧವನ್ನು ಸ್ಟಾಪ್ ಮಾಡ್ತಾರೆ ಅಂತ ಹೇಳಿಬಿಟ್ಟು ಅಮೇರಿಕ ಈ ರೀತಿಯ ಒಂದು ಆಲೋಚನೆಯನ್ನು ಮಾಡಿದೆ. ಇನ್ನು ನಾನು ಈ ಮೂರು ದೇಶಗಳಿಗೆ ನನ್ನ ವಿನಂತಿ ಏನು ಅಂತ ಅಂದರೆ, ಅಂದರೆ ನೀವು ಚೀನಾದವರಾಗಿರಬಹುದು, ಭಾರತದವರಾಗಿರಬಹುದು ಅಥವಾ ಬ್ರೆಜಿಲ್ನವರಾಗಿರಬಹುದು, ನಾವೇನು ಹೇಳ್ತಿದ್ದೀವಲ್ಲ ಅದನ್ನು ಸರಿಯಾಗಿ ಗಮನಿಸಿ. ಯಾಕಂತ ಹೇಳಿದ್ರೆ ನೀವು ಈ ವಿಚಾರವನ್ನು ಸರಿಯಾಗಿ ಗಮನಿಸದೇ ಇದ್ದರೆ, ಸೀರಿಯಸ್ ಆಗಿ ತೆಗೆದುಕೊಳ್ಳದೆ ಇದ್ದರೆ ನಿಮ್ಮ ದೇಶದ ಮೇಲೆ ತುಂಬ ಪರಿಣಾಮ ಬೀರಬಹುದು. ಹಾಗಾಗಿ ನೀವು ಈಗಿಂದೀಗಲೇ ಪುಟಿನ್ ಅವರಿಗೆ ಕಾಲ್ ಮಾಡಿ, ಅವರ ಜೊತೆಗೆ ಶಾಂತಿ ಮಾತುಕತೆಯನ್ನು ನಡೆಸಿ, ಈ ಯುದ್ಧವನ್ನು ಕೊನೆಗೊಳಿಸೋದಕ್ಕೆ ಅವರಿಗೆ ನೇರವಾಗಿ ಫೋನ್ ಮಾಡಿ ಒತ್ತಾಯಿಸಿ, ಪ್ರೆಷರನ್ನು ಹಾಕಿ ಅಂತ ಹೇಳಿ ಈ ಮಾರ್ಕ್ ರುಟೆ ಮೂರೂ ರಾಷ್ಟ್ರಗಳ ನಾಯಕರಿಗೆ ಒಂದು ರೀತಿಯಲ್ಲಿ ತಿಳಿಸಿದ್ದಾರೆ. ಅಂದರೆ ಪ್ರೆಷರನ್ನು ಹಾಕಿದ್ದಾರೆ ಅಂತಲೇ ಹೇಳಬಹುದು. ಅಂದರೆ ಆಗಲೇ ಹೇಳಿದಂತೆ ದಯವಿಟ್ಟು ವ್ಲಾಡಿಮಿರ್ ಪುಟಿನ್ ಅವರಿಗೆ ಫೋನ್ ಮಾಡಿ, ಶಾಂತಿ ಮಾತುಕತೆಗಳ ಬಗ್ಗೆ ತುಂಬ ಗಂಭೀರವಾಗಿ ಯೋಚನೆಯನ್ನು ಮಾಡಿ, ಆದಷ್ಟು ಬೇಗ ಯುದ್ಧವನ್ನು ನಿಲ್ಲಿಸಿ ಅಂತ ಹೇಳಿ. ಇಲ್ದಿದ್ರೆ ಇದು ಬ್ರೆಜಿಲ್, ಭಾರತ ಹಾಗೆ ಚೀನಾದ ಮೇಲೆ ದೊಡ್ಡ ಪ್ರಮಾಣದಲ್ಲಿ ಸಮಸ್ಯೆಯನ್ನು ಉಂಟು ಮಾಡುತ್ತೆ, ಪರಿಣಾಮ ಬೀರುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ರಷ್ಯಾದ ವಾಯುದಾಳಿಯನ್ನು ಎದುರಿಸಲಿಕ್ಕೆ ಕಿಯಾವ್ ಪ್ರಮುಖ ಅಂತ ಹೇಳಿ ಪರಿಗಣಿಸುವ ಪೇಟ್ರಿಯಾಟ್ ಕ್ಷಿಪಣಿ ವ್ಯವಸ್ಥೆಗಳಂತಹ ಸುಧಾರಿತ ಶಸ್ತ್ರಾಸ್ತ್ರಗಳನ್ನು ಕಳುಹಿಸೋದು ಟ್ರಂಪ್ ಅವರ ಒಂದು ಯೋಜನೆಯಲ್ಲಿ ಸೇರಿದೆ. ಅಂದರೆ ಈ ರೀತಿಯಾಗಿ ಯುದ್ಧವನ್ನು ನಿಲ್ಲಿಸಲೇ ಇಲ್ಲ ಅಂತ ಆದರೆ ನಾವು ಅತ್ಯಂತ ಸುಧಾರಿತ ಶಸ್ತ್ರಾಸ್ತ್ರಗಳನ್ನು, ಅತ್ಯಂತ ಪವರ್ಫುಲ್ ಶಸ್ತ್ರಾಸ್ತ್ರಗಳನ್ನು ನಾವು ಯುಕ್ರೇನ್ಗೆ ಕೊಡ್ತೀವಿ ಅಂತಲೂ ಇದೀಗ ಅಮೆರಿಕ ಹೇಳ್ತಾ ಇರುವಂಥದ್ದು. ಇನ್ನು ಡೊನಾಲ್ಡ್ ಟ್ರಂಪ್ ರಷ್ಯಾದ ರಫ್ತುಗಳ ಮೇಲೆ ಶೇಕಡ ನೂರರಷ್ಟು ಸುಂಕ ವಿಧಿಸೋದಾಗಿ ಈಗ ಎಚ್ಚರಿಸಿದ್ದಾರೆ. ಹಾಗೆ ಐವತ್ತು ದಿನಗಳಲ್ಲಿ ಯುಕ್ರೇನ್ ಜೊತೆಗೆ ಶಾಂತಿ ಒಪ್ಪಂದವನ್ನು ಮಾಡಿಕೊಳ್ಳದೇ ಇದ್ದರೆ ರಷ್ಯಾದ ತೈಲ ಖರೀದಿಸೋದನ್ನು ಮುಂದುವರಿಸುವ ದೇಶಗಳ ಮೇಲೆ ದ್ವಿತೀಯ ನಿರ್ಬಂಧಗಳನ್ನು, ಅಂದರೆ ಎರಡನೇ ಹಂತದ ನಿರ್ಬಂಧಗಳನ್ನು ವಿಧಿಸುವ ಯೋಜನೆಯನ್ನು ಸೂಚಿಸಿದ್ದಾರೆ. ಜೊತೆಗೆ ಐವತ್ತು ದಿನಗಳ ಕೊನೆಯಲ್ಲಿ ನಾವು ಒಪ್ಪಂದವನ್ನು ಮಾಡಿಕೊಳ್ಳದೆ ಇದ್ದರೆ ಅದು ತುಂಬ ಕೆಟ್ಟದಾಗಿರುತ್ತೆ, ಆ ಆಗಿನ ಪರಿಣಾಮ ತುಂಬ ತುಂಬ ಕೆಟ್ಟದಾಗಿರುತ್ತೆ. ಅಂದರೆ ಏನೆಲ್ಲ ಟ್ಯಾರಿಫ್ಸನ್ನು ಹಾಕಿದೀವಲ್ಲ ಅದು ಮುಂದುವರಿತವೆ ಮತ್ತು ಇತರ ನಿರ್ಬಂಧಗಳು ಕೂಡ ಮುಂದುವರಿತದೆ ಅಂತ ಹೇಳಿ ಟ್ರಂಪ್ ಅವರು ಹೇಳಿದ್ದಾರೆ. ಒಟ್ಟಿನಲ್ಲಿ ಇದು ಭಾರತವನ್ನು ಆಟ ಆಡಿಸ್ಲಿಕ್ಕೆ, ಅಂದರೆ ಅಂದರೆ ರಷ್ಯಾ ಜೊತೆಗೆ ನೀವು ಮಾತುಕತೆಯನ್ನು ನಡೆಸಿ ಅಂತ ಹೇಳಿ ಭಾರತ, ಚೀನಾ, ಬ್ರೆಜಿಲ್ ಈ ಮೂರು ದೇಶಗಳ ಮೇಲೆ ಇಂಡೈರೆಕ್ಟಾಗಿ ಪ್ರೆಷರನ್ನು ಹಾಕ್ತಾ ಇದ್ದಾರೆ. ಆದರೆ ಭಾರತದ ಫಾರಿನ್ ಪಾಲಿಸಿ ತುಂಬ ಸ್ಟ್ರಾಂಗ್ ಆಗಿರುವ ಕಾರಣ ಭಾರತ ಕೂಡ ನಮ್ಮನ್ನು ಆಟಾಡಿಸ್ಲಿಕ್ಕೆ ಯಾವುದಾದ್ರೂ ಬೇರೆ ದೇಶಗಳು ಪ್ರಯತ್ನಿಸಿದೆ ಸುಮ್ಮನೆ ಕೂತ್ಕೊಳ್ಳಲ್ಲ. ಇದೀಗ ಭಾರತ ಕೂಡ ಡೊನಾಲ್ಡ್ ಟ್ರಂಪ್ ಅವರಿಗೆ ತಿರುಗೇಟನ್ನು ಕೊಟ್ಟಿದ್ದಾರೆ.
ಯಾವ ರೀತಿಯಾದ ತಿರುಗೇಟು, ಏನು ಹೇಳಿದೆ ನಮ್ಮ ಭಾರತ ನೋಡೋಣ. ಸ್ನೇಹಿತರೆ, ರಷ್ಯಾದ ತೈಲ ಪಾಲುದಾರಿಕೆ ರಾಷ್ಟ್ರಗಳಾದ ಭಾರತ ಭಾರತದ ಮೂಲಕ ಅಮೆರಿಕ ಏನು ಒತ್ತಡದ ತಂತ್ರವನ್ನು ನಡೆಸ್ತಾ ಇದೆಯಲ್ವಾ, ಅಂದರೆ ತುಂಬ ಪ್ರೆಷರನ್ನು ಹಾಕಿ ಹಾಕಿ ರಷ್ಯಾವನ್ನು ಶಾಂತಿ ಮಾತುಕತೆಗೆ ಕೂರಿಸಿ ಅಂತ ಹೇಳಿ ಹೇಳ್ತಾ ಇದೆಯಲ್ವಾ, ಇದಕ್ಕೆ ಭಾರತ ಕೊಟ್ಟಂತಹ ತಿರುಗೇಟು ಹೇಗಿತ್ತು ಅಂತ ಅಂದರೆ, ಭಾರತಕ್ಕೆ ಜನರ ಇಂಧನ ಅಗತ್ಯ, ಅವರ ಆಯಿಲ್ ಏನು ನೀಡ್ಸ್ ಇದೆಯಲ್ವಾ ಅದನ್ನು ಈಡೇರಿಸೋದೇ ನಮ್ಮ ಪ್ರಮುಖ ಆದ್ಯತೆ. ಜಾಗತಿಕ ಮಾರುಕಟ್ಟೆಯಲ್ಲಿ ಸಿಗೋದನ್ನು ನಾವು ಖರೀದಿಸ್ತೀವಿ ಅನ್ನುವ ಮೂಲಕ ರಷ್ಯಾದಿಂದ ಕಚ್ಚಾ ತೈಲವನ್ನು ಖರೀದಿ ನಿಲ್ಲಿಸಲ್ಲ, ಯಾವುದೇ ಕಾರಣಕ್ಕೂ ಕೂಡ ನೀವು ಹೇಳಿದ್ರಿ ಅಂತ ಹೇಳಿ ನಾವು ಸ್ಟಾಪ್ ಮಾಡಲ್ಲ ಅನ್ನುವಂತಹ ಒಂದು ಖಡಕ್ ಮೆಸೇಜನ್ನು ನ್ಯಾಟೋ ಮುಖ್ಯಸ್ಥರಿಗೆ ನಮ್ಮ ಭಾರತ ಕೊಟ್ಟಿದೆ. ನಮ್ಮ ಜನರಿಗಾಗಿ ಅಗತ್ಯವಿರುವ ಇಂಧನಗಳನ್ನು ಖರೀದಿಸೋದು, ಅವರಿಗೆ ಅದನ್ನು ಸಿಗುವಂತೆ ಮಾಡುವಂಥದ್ದು ನಮಗೆ ಅತ್ಯಂತ ಮುಖ್ಯವಾದ ಒಂದು ಆದ್ಯತೆ. ಈ ಒಂದು ಪ್ರಯತ್ನದಲ್ಲಿ ಮಾರುಕಟ್ಟೆಗಳಲ್ಲಿ ಏನು ಸಿಗುತ್ತೋ ಹಾಗೆ ಪ್ರಸ್ತುತ ಜಾಗತಿಕ ಸನ್ನಿವೇಶಗಳು ನಮಗೆ ಒಂದು ಮಾರ್ಗದರ್ಶನವಾಗಿದೆ. ಈ ವಿಚಾರದಲ್ಲಿ ನಾವು ಯಾವುದೇ ದ್ವಂದ್ವ ನಿಲುವನ್ನು ತೋರುವವರ ವಿರುದ್ಧ ನಾವು ವಿಶೇಷವಾಗಿ ಎಚ್ಚರಿಕೆಯನ್ನು ವಹಿಸ್ತೀವಿ ಅಂತ ಹೇಳಿಬಿಟ್ಟು ರಣದೀಪ್ ಜೈಸ್ವಾಲ್, ಭಾರತದ ವಿದೇಶಾಂಗ ಇಲಾಖೆಯ ವಕ್ತಾರ ಅವರು ಅಮೆರಿಕದ ಮುಖಕ್ಕೆ ಹೊಡೆದ ಹಾಗೆ ಹೇಳ್ಬಿಟ್ಟಿದ್ದಾರೆ. ಇನ್ನು ನ್ಯಾಟೋ ಮುಖ್ಯಸ್ಥರಿಗೆ ಮಾತ್ರ ಅಲ್ಲ, ಎರಡು ನಾಲಿಗೆ ಹಾಗೆ ಯಾವಾಗಲೂ ಕೂಡ ಒಂದ್ ಕಡೆ ಒಂದ್ ಮಾತಾಡಿ ಮತ್ತೊಂದು ಕಡೆ ಮತ್ತೊಂದು ಕೆಲಸ ಮಾಡುವಂತಹ ವಿಶ್ವದ ದೊಡ್ಡಣ್ಣ ಅಮೆರಿಕಗೂ ಕೂಡ ಎಚ್ಚರಿಕೆ ಸಂದೇಶವನ್ನು ಭಾರತ ಕೊಟ್ಟಿದೆ. ಪಾಶ್ಚಿಮಾತ್ಯಗಳ ರಾಷ್ಟ್ರಗಳ ದ್ವಂದ್ವ ನೀತಿಯ ಬಗ್ಗೆ ನಾವು ತುಂಬ ಎಚ್ಚರಿಕೆಯಿಂದ ಇರ್ತೀವಿ. ಅಮೇರಿಕವೇ ಡಬಲ್ ಸ್ಟ್ಯಾಂಡರ್ಡ್ ಅನ್ನು ಅನುಸರಿಸ್ತಾ ಇದ್ದು ಅದನ್ನು ಅಳವಡಿಸಿಕೊಳ್ಳದಂತೆ ಭಾರತ ಎಚ್ಚರಿಕೆಯನ್ನು ಕೊಟ್ಟಿದೆ. ಒಟ್ಟಾರೆ ಪುಟಿನ್ಗೆ ಕರೆ ಮಾಡಿ ಇಲ್ವೇ ಆರ್ಥಿಕ ನಿರ್ಬಂಧವನ್ನು ಎದುರಿಸಿ ಎಂಬಂತಹ ನ್ಯಾಟೋದ ಒಂದು ಧಮಕಿಗೆ ಭಾರತ ಬಗ್ಗಲ್ಲ. ಹಾಗೆ ಭಾರತ ಆ ಧಮಕಿಗೆ ಬಗ್ಗದೆ ಖಡಕ್ ತಿರುಗೇಟನ್ನು ಕೊಟ್ಟಿದೆ. ಯಾಕಂತ ಹೇಳಿದ್ರೆ ಸ್ನೇಹಿತರೆ, ರಷ್ಯಾ ಇದೆಯಲ್ವಾ, ಭಾರತಕ್ಕೆ ಕಷ್ಟ ಅಂತ ಹೇಳಿದ್ರೆ, ಭಾರತಕ್ಕೆ ಸಮಸ್ಯೆ ಆಯಿತು ಅಂತ ಹೇಳಿದ್ರೆ ಫಸ್ಟಿಗೆ ನಿಲ್ಲುವಂತಹ, ಫಸ್ಟಿಗೆ ಓಡಿ ಬರುವಂತಹ ಸ್ನೇಹಿತ ರಷ್ಯಾ. ಹಾಗಾಗಿ ಎರಡೂ ದೇಶಗಳ ಮಧ್ಯೆ ಉತ್ತಮವಾದ ಸಂಬಂಧ ಇದೆ, ಒಳ್ಳೆಯ ರಿಲೇಶನ್ಶಿಪ್ ಇದೆ. ಎರಡೂ ದೇಶಗಳಲ್ಲೂ ಕೂಡ ಒಂದು ದೇಶವನ್ನು ಕಂಡ್ರೆ ಮತ್ತೊಂದು ದೇಶಕ್ಕೆ ಪರಸ್ಪರ ರೆಸ್ಪೆಕ್ಟ್ ಇದೆ. ಇನ್ನು ಅಲ್ಲಿನ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅಂತ ಹೇಳಿದ್ರೆ ಭಾರತದಲ್ಲಿ ತುಂಬ ಜನರಿಗೆ ಇಷ್ಟ ಅವರ, ಯಾಕಂತ ಹೇಳಿದ್ರೆ ಅವರನ್ನು ಸ್ವಲ್ಪ ಮೋದಿಗೆ ಕಂಪೇರ್ ಮಾಡ್ತಾರೆ. ಇಷ್ಟೆಲ್ಲ ಇರುವ ಕಾರಣ ಭಾರತ ರಷ್ಯಾವನ್ನು ಎದುರು ಹಾಕ್ಕೊಂಡು ಯಾವಾಗ ಏನು ಮಾತಾಡುತ್ತೋ ಅಂತಲೇ ಗೊತ್ತಿಲ್ಲದಿರುವಂತಹ ಅಮೇರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಮಾತನ್ನು ಕೇಳುತ್ತೆ ಅನ್ನೋದಕ್ಕೆ ನಂಬಿಕೆ ಇಲ್ಲ. ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಭಾರತ ಯಾವ ರೀತಿಯಾಗಿ ಅಮೇರಿಕಾಗೆ ಇನ್ನೂ ತಿರುಗೇಟನ್ನು ಕೊಡುತ್ತೆ ಅಂತ ಹೇಳಿ. ಅಂದರೆ ಐನೂರು ಪರ್ಸೆಂಟ್ ಟ್ಯಾರಿಫ್ ಆಗಿರಬಹುದು ಈ ಒಂದು ವಿಚಾರದ ವಿ ಕುರಿತು ನೋಡೋಣ. ಮುಂದಿನ ದಿನಗಳಲ್ಲಿ ಏನಾಗುತ್ತೆ, ಏನು ನಡೆಯುತ್ತೆ ಅನ್ನುವಂಥದ್ದು ಗೊತ್ತಾಗುತ್ತೆ.